ಅತ್ತೇರ ರೀ, ಬರ್ರಿ, ಎಲ್ಲ ತಯಾರಾಗೈತಿ, ಮಂಗಳಾರತಿ ಮಾಡೋಣ ರೀ. ಹಾ, ಹುಷಾರು, ಮುಂದ ಆರತಿ ತಟ್ಟಿ ಇಟ್ಟೀನಿ, ಮೆಲ್ಲಕ್ ಬರ್ರಿ.
ಈಗ ಸರಿ ಆತಾ? ಇತ್ಲಕ್ ಬಂದೆಲ್ಲ, ನೀನ್ ಹಿಂದ್ ನಿಂತು ಬಿಡ್ತೀನಿ ಅಂದ್ರೆ ನೀ ನನ್ನ ಕೈ ಹಿಡಿದು ನಡೆಸ್ತಿದ್ದಿ, ಹೌದಿಲ್ಲ?
<laughs> ಹಂಗೇನಿಲ್ಲ ಅತ್ತೀರ. ಹೆಂಗಾಗೈತ್ರಿ ಪೂಜಾ? ಹಾಂ, ಚಲೋ ಆಗೈತವ, ಚಲೋ ಆಗೈತಿ. ನಮ್ಮ ಕಡೆ ಇದ ವಿಗ್ರಹ ಇಟ್ಟ ನಾವು ಪೂಜೆ ಮಾಡೋದು ಲಕ್ಷ್ಮೀದು. ನಾವು ಸೀರೆ ಗೀರಿ ಉಡಿಸಿ ಮಾಡೋದಿಲ್ಲ. ಹಾಂ, ಚಂದಾಗೈತಿ. ನಾ ಹೆಂಗೆ ಹೇಳ್ಕೊಟ್ಟಿನಿ ಹಂಗೆ ಮಾಡಿದೆ, ಚಂದಾಗೈತಿ. ಆ ಸೀರೆನ ಹಂಗೆ ಮುಂದಿಟ್ಟಿಯಲ್ಲ, ಹಂಗೆ ಮುಂದಿಟ್ಟು ಪೂಜೆ ಮಾಡಿ ಅದನ್ನ ನೀನ ಉಟ್ಕೋಬೇಕು, ಮನೆ ಸಸಿನ ಉಟ್ಕೋಬೇಕು. ಹಾಂ ಹಾಂ. ಅಯ್ಯ ಹುಡುಗಿ, ಆರತಿ ತಟ್ಟಿನ ಹಚ್ಚಿಟ್ಟಿಲ್ಲಲ್ಲ, ಹಂಗ ಮಂಗಳಾರತಿ ರೆಡಿ ಮಾಡಿದಿ. ಆರತಿ ಬೆಳಬೇಕವ, ಓ ಕಳಶ ತುಂಬ ಹೋಗು. ಸರಿ ಹೋದ್ರಿ ಅತ್ತಿಯರ ಈಗ. ಮೊದ್ಲು ಕಳಶ ತುಂಬಿಡ್ಬೇಕು, ಅದ ಸಮೃದ್ಧಿ ಸಂಕೇತ. ಏನು ಎಲ್ಲ ಬೇಷಾಗೈತಿ, ಚಂದ ಕಾಣಕತ್ತೈತಿ. ಹಾಂ, ಕರೆಕ್ಟ್ ನೋಡು, ನೀನು ಟೈಮಿಂಗ್ ಮಾಡಿ ನೋಡು, ವ್ಯಾಳ್ಯಾಕ ಎಲ್ಲ ತಯಾರು ಮಾಡಿದಿ. ಮಂಗಳಾರತಿ ಮಾಡಿ ಉಳ್ಕಿದ್ದೇನೈತೆ ಮಾಡಿ, ನಾ ಊಟ ಮಾಡಿ ದೀಪ ಕಾಯ್ಬೇಕವ. ಹಾಂ, ನೀ ಇಲ್ಲೇ ಒಬ್ರು ಯಾರ ಮಕ್ಕೋಣ, ನಾ ಮಕ್ಕೋತೀನಂತ. ಹಾಂ ಆತಾಡ್ರಿ ಅತ್ತೀರ, ಇಬ್ರು ಇಲ್ಲೇ ಮಲಗಣ, ಅದ್ರಾಗ ಏನೈತ್ರಿ? ಇವ್ರು ಬೇಕಾದ್ರೆ ಕೋಣೆಗೆ ಮಲಗ್ಲಿ. ಹೆಂಗಾಗೈತ್ರಿ ಪೂಜೆ? ಚಲೋ ಆಗೈತಿಲ್ರಿ? ಏನಾರ ಮರ್ತೀನಿ ನೋಡ್ರಿ. ಪುಟಾಣಿ ಸಕ್ಕರೆ ಇಟ್ಟೀನಿ. ಈಗ ಕುಂಕುಮಕ್ಕೆ ಬರ್ತಾರಲ್ರಿ ಉಡಿ ತುಂಬಿಸ್ಕೊಳಕ, ಅವ್ರಿಗೆಲ್ಲರಿಗೂ ಕೊಡಕ್ಕನು ತಯಾರು ಮಾಡೀನಿ ಉಡಿ. ಮತ್ತು ಪುಟಾಣಿ ಸಕ್ಕರೆ ಅವ್ರಿಗೆ ಪ್ರಸಾದ ಕೊಡ್ತೀನಿ. ಆತಲ್ರಿ, ಎಲ್ಲ ತಯಾರಾಗೈತಲ್ಲ? ಹಾಂ, ಎಲ್ಲ ಚಂದಾಗೈತಿ, ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತೈತಿ. ಹಾಂ, ಹಿಂಗೆ ಇರಲಿ. ಹ್ಞೂ, ಸರಿ, ಚಲೋ ಆಗೈತಾ? ತೋ, ಮಂಗಳಾರತಿ ಮಾಡೋಣ ಹೋಗಿ. ಹಂಗೆ ಎಲ್ಲರಿಗೂ ಪೂಜೆಗೈತಿ, ಕುಂಕುಮಕ್ಕೆ ಬರ್ರಿ ಅಂತ ಹೇಳಿ ಬಂದ್ಬಿಡು. ಹಾಂ. ಹ್ಞೂ, ಸರಿ ರೀ ಅತ್ತೀರ, ಬರ್ರಿ ಪೂಜೆ ಮಾಡೋಣ. ಬಂದಾಳೋ ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಬಂದಾಳೋ ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಬಂದಾಳೋ ನಮ್ಮ ಮನೆಗೆ, ನಿಂತಾಳೋ ಗೃಹದೊಳಗೆ. ಬಂದಾಳೋ ನಮ್ಮ ಮನೆಗೆ, ನಿಂತಾಳೋ ಗೃಹದೊಳಗೆ. ಬಂದಾಳೋ ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ.
ನಿಜವಾಗ್ಲು ಏನೋ ಒಂಥರ ಖುಷಿ ಪೂಜೆ ಮಾಡಿರಲ್ಲ. ಹಾ, ಕೊಡ್ರಿ ಕೊಡ್ರಿ, ಬಡ ಬಡ ಮಂಗಳಾರತಿ ಕೊಡ್ರಿ ಇಲ್ಲಿ.
ಪದ್ಮ, ಏ ಪದ್ಮ, ಯಾಕ ಏನ ಯವ್ವ, ಇಡೀ ಮನಿ ನನ್ನ ಗುಡಿ ಮಾಡ್ಬಿಟ್ಟಿಯಲ್ಲ ತಾಯಿ. ಹೂ ಹೊಸು ನಿಮ್ಮ ತೋಟದನ್ವನ? ಇಷ್ಟಕ್ಕೊಂದು ಚೆಂಡು ಹಾಕಿರೇನು ತೋಟದಾಗ? ಹ್ಞೂ, ನಮ್ಮ ತೋಟದನ್ವ ನೋಡ್ಬೆ. ಮತ್ತು ದೀಪಾವಳಿಗೆ ಹೂವು ಅವು ಇವು ಹೊಕ್ಕವಲ್ಲ, ಅದಕ್ಕೆ ತೋಟದಾಗ ಹಾಕಿರ್ತಾರೆ ಇವರು. ದೀಪಾವಳಿಗಂತನ ಹಾಕ್ತಾರ, ಕರೆಕ್ಟ್ ದೀಪಾವಳಿ ಹಬ್ಬಕ್ಕನ ಹರ್ಕೊಂಬರ್ತಾರೆ. ಅವ ನಮ್ಮ ತೋಟದನ್ವನ. ಹೆಂಗಾಗೈತವ? ಚಂದಾಗೈತ ಯಾಕ? ಇನ್ನ ನೋಡ ಸುಜಾತ, ಸುಜಾತ ಯಾಕೆ ಬಂದ್ಲ? ನಮ್ಮ ಗಿರಿಜಾ ಒಂದು ತಂಗಿ ಅಲ್ಲ ಸುಜಾತ, ಯಾಕ ಆಕಿ ನೆನ್ಸಿದ್ ನೋಡು. ನಮ್ಮ ಸುನಿತಾ ಒಂದು ನೆನ್ಸಕ್ ಹೋಗಿ ಹೋಗಿ ಮಾತಾಡ್ಸಿ ಬರ್ಬೇಕು. ಪಾಪ ಬಂದಾಳ ಏನ, ಏನು ಮಾಡ್ಯಾಳ? ಯಾಕ ಹೆಂಗಾಗೈತೆ ಪೂಜಾ? ಚಲೋ ಆಗೈತೆ? ಹೆಂಗ್ ಉಡ್ಸಿನ ಸೀರೆ ಗೀರಿ ಎಲ್ಲ? ಏ ಭಾಳ ಚಂದ ಮಾಡಿ ಅವ್ವ, ಭಾಳ ಚಂದ ಮಾಡಿ. ಅದ ನಾನು ಸುನಿತಾ ಒಂದು ದಾರಿನ ಕಾಯಕತ್ತೀನಿ, ಇನ್ನ ಬರ್ಲಿಲ್ಲಲ್ಲ ಅಂತಂದು.
ಪದ್ಮಾ.
ಹಾ ರೀ.
ಆತಿಥ್ಯರು ತಗೊಂಬಾ, ಬಂದ್ರು. ಸುನಿತಾ ಬಂದ್ಲು ಬಾ.
ಹ್ಞೂ ರೀ, ಬಂದೆ. ಏಕ ಬಾ, ಬಂದ್ರಂತ ಹೋಗಣ. ನಡಿಯವ್ವ, ಹೋಗಣ ನಡಿ. ನೀ ಹೋಗಿ ಹೋಗು, ಆರತಿ ಮಾಡಿ ಒಳಗೆ ಕರ್ಕೊಂಬ. ಹೊತ್ತಾಗೈತೆ ಅಲ್ಲೇ, ಎಲ್ಲ ಪೂಜೆಗೆ ತಯಾರಾಗೈತಿ. ಮಂಗಳಾರತಿ ಮಾಡಿ ಉಣ್ಣಾರತಿ ನಾನು ಮಾಡೋಣಂತ. ಹೋಗಿ, ಮೊದ್ಲ ಮೂರು ಸಂಜೆಲಾಗೈತಿ, ಬಡ ಬಡ ಕರ್ಕೊಂಬ. ಹ್ಞೂ. ಸುನೀತಾ ದೊಡವ, ಆರಾಮದಿಯಾ? ಅಪ್ಪ ಒಳ ಬಾ, ನಾವೆಲ್ಲರೂ ಅದೀವಿ ಬಾ. ಅಯ್ಯಯ್ಯೋ ನನ್ನ ಬಂಗಾರಿ, ಓನ ಬಂಗಾರ, ಓ ನಮ್ಮ ಲಕ್ಷ್ಮಿ ಹಬ್ಬದ ದಿನ ನೀನು ಬಂದೇನು ಲಕ್ಷ್ಮಿ? ಬಾ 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 ಬಾ, ಒಳಗೊಳಗು ಬರ್ರವ, ನೀವು ಬರೋದೆ ಅಂತ ತಡ ಮಾಡಿದ್ರಿ. ಬಾ ಲಕ್ಷ್ಮಿ, ಒಳಗ ನಡಿ. ಬಡ ಬಡ ಜಳಕ ಮಾಡಿ ಪೂಜೆ ತಯಾರಿ ಮಾಡೀನಿ, ನಡಿ ನಡಿ. ನೀನು ಬಾರವ, ನೀನೇನು ಬೇಡ, ನೀ ಹಂಗ ನಿಂದ್ರ. ಮಂಗಳಾರತಿ ಮಾಡಿ ನಿನಗೆಲ್ಲ ಕ್ವಾಣಿ ತಯಾರೈತಿ, ನೀ ಅಲ್ಲಿ ಮಕ್ಕವಂತೆ ಅಂತ ಒಂದಿಟ್ಟು ಅಡ್ಡ ಆಗುವಂತೆ ಅಂತ. ಕೊಡಿ ಇಲ್ಲಿ ಗುಂಡವನ್ನ, ಗುಂಡವನ್ನ ಕೊಡಿ ಇಲ್ಲಿ. ಬರಮ್ಮ ಬರಮ್ಮ ಬಂಗಾರಿ, ಲಕ್ಷ್ಮಣ್ ನೋಡ್ಬಾ ಇಲ್ಲಿ. ಎಷ್ಟೊತ್ತು ಮಾಡಿದ್ರಲ್ಲೇ, ಬಡ ಬಡ ಬರ್ರಿ. ಬಾರಪ್ಪ ಮನೋಜ, ಬಾ, ಆರಾಮದಿಯ? ಬಾರವ್ವ, ಒಳ ಬಾ. ಬರ್ರಿ ಅಮ್ಮಾರ, ಒಳಗೆ ಬರ್ರಿ.
ಅಯ್ಯ, ಅಲ್ಲಿ ಅವ್ರ ದವಾಖಾನೆಗಿದ್ದಾನ, ಲಘು ಬರ್ಲಿಲ್ಲ, ಲಘು ಕಳಿಸ್ಲಿಲ್ಲ ಅಂತ. ಮತ್ ನಾವೇನ್ ಮಾಡ್ಬೇಕು? ಅದಕ್ಕ ತಡಿ, ಅವ್ವ ಜಳಕ ಮಾಡ್ಬಾ ಅಂತಂದಳ, ನಾ ಹೋಗಿ ಪಟ್ಟ ಜಳಕ ಮಾಡಿ ಬಂದ್ಬಿಡ್ತೇನೆ.
ಹೋಗು ಸರ ಸರ, ಬಡ ಬಡ ಮಾಡಿ ಬಾ, ಎಟಕೊಂದು ಹೊತ್ತಾಗೈತಿ ನೋಡಲ್ಲಿ.
ಏ, ಯಾವಾಗ್ಲೂ ಅವಸರನ ಮಾಡ್ತೀನಿ ನೀನು. ದೊಡ್ಡವ ಎಷ್ಟ್ ಚಂದ ಮಾಡಾಳಲ್ಲ ಪೂಜಾ.
ಮೊದ್ಲು ಹೋಗಿ ಜಳಕ ಮಾಡಿ ಬಾ. ಅಕ್ಕರ ನೀವು ಹೋರಿ, ಜಳಕ ಮಾಡಿ ಬಾ ಹೋರಿ. ಹಿಂದೆ ಹಿತ್ತಲ್ದಾಗನು ತಟ್ಟಿ ಕಟ್ಟಿವ್ರಿ, ಅಲ್ಲಿ ಜಳಕ ಮಾಡ್ಬೋದು. ಆಕಿ ಇಲ್ಲಿ ಒಳಗೆ ಮಾಡ್ತಾಳ್ರಿ ಬಚ್ಚಲ್ದಾಗ, ನೀವು ಹೋಗಿ ತಟ್ಟ್ಯಾಗ ಮಾಡ್ಬರ್ರಿ, ಏನಾಗದಲ್ಲ. ನೀವೇನು ವಯಸ್ಸಾಗಿರೋರಲ್ಲ, ನಡಿತೈತಿ. ಅಯ್ಯ ಬಾರಿ ಬಿಡವ. ನಾವು ಯಾಕೆ ನಮ್ಮ ಮನೆಗೆ ನಾವೇನು ಮಾಡ್ತಿದ್ದಿಲ್ಲನೇ? ಏನ ಕರ್ದಾರಂತ ಬಂದ್ರ ತಟ್ಟೆಗೆ ಹೋಗಿ ಜಳಕ ಮಾಡ್ಬೇಕಂತ. ನಮ್ಮ ಮನ್ಯಾಗನ ಜಳಕ ಮಾಡಿ ಬಂದೀನಿ, ಬೇಕಂದ್ರೆ ಹೋಗಿ ಕೈಕಾಲು ಮುಖ ತಕೊಂಬರ್ತೀನಿ ನೋಡು. ನನಗೆಲ್ಲ ಜಳಕ ಪಕ್ಕ ಮಾಡೋದಾಗುದಿಲ್ಲ. ನಾನೇನು ಪೂಜೆ ಮಾಡ್ತೀನ, ಪುನಸ್ಕಾರ ಮಾಡ್ತೀನಿ, ನೀವು ಮಾಡ್ರೆ ಮಾಡ್ಕೇರಿ. ಏನೋ ಅಂತಾರಲ್ಲ, ನಿನ್ನ ಆಸತ್ ಬ್ಯಾಸತ್ ಅಲ್ಲಿಂದ ಬಂದೀವಿ ನಾವು. ಬಂಡ್ಯಾಗ ಬರತ್ಲಿಗೇನ ಬೆನ್ ಮೂಳೆ ಮುರಿದು ಹೋಗ್ಯಾವು. ಈಕಿಗೆ ಹೋಗಿ ಜಳಕ ಮಾಡ್ಬೇಕಂತ. ಜಳಕ ಕರ್ದೇನು ಅವಮಾನ ಮಾಡ್ತೀರೇನ? ನಾವೇನು ಜಳಕ ಮಾಡ್ಲಾರ್ದಿರ್ತೀವೇನು? ಮುಂಜಾನೆ ಮಾಡಿವಿಲ್ಲ. ನಾನೇನು ಪೂಜೆ ಮಾಡ್ತೀನಿ, ಪುರಸ್ಕಾರ ಮಾಡ್ತೀನಿ. ಅಯ್ಯ.
ಯಮ್ಮ, ಹೋಗ್ಲಿ ಬಿಡು, ಅವ್ರಿಗೆ ಹೇಳಕ್ ಹೋಗ್ಬೇಡ, ಸುಮ್ನಿರು.
ಈರಣ್ಣ ಎಲ್ಲದನ? ತಮ್ಮ ಎಲ್ಲದನ? ಬಸ್ಸು, ಈರಣ್ಣ.
ಅತ್ತಿಯರ ಬರತ್ಲಿಕ್ಕೆ ಏನಾರ ರಗಳೆ ಶುರು ಮಾಡಿದ್ರ? ಅಯ್ಯ, ಏನ ಅಂತಾರಲ್ಲ, ಅಲ್ಲಿ ಕುಂತಿರ್ತೀನಿ, ಪೂಜಾ ಕರೀರಿ, ಬರ್ತೀನಿ. ಬಾರ ಬಾ. ನೀನು ನಮ್ಮ ಸುಂತವನ್ನ ನಾದ್ನದಿಲ್ಲ? ಹ್ಞೂ ರೀ ಅಮ್ಮಾರ, ಆರಾಮದಿರಿ? ನೀವು ಯಾರಂತ ತಿಳಿಲಿಲ್ಲ. ಇದು ನಂದವ ಮನಿ. ನಾನು ಹಂಗೆ ಓಣೆನಕ್ಕಿ ಮೊದ್ಲಿಂದನ ಅಕ್ಕಂತನ ನಮ್ಮ ಸೀನಣ್ಣ. ಹಾಗಾಗಿ ಎಲ್ಲಾರ ಅಕ್ಕಕ್ಕಂತಂದು ಐತೆ. ನನ್ನ ಮಕ್ಕಳು ಅವು ಬರಬಿದ್ವ, ಹಬ್ಬಕ್ಕೆ ಜಾತ್ರೆಗೆ ಬಂದು ಹೋದು. ನಾನು ಒಂದ ಮನ್ಯಾಗ, ಇದು ಒಂದು ಮನ್ಯಾಗ ಇರ್ತೀನಿ. ಇತ್ಲಾಗ ಇವ್ರದಾರ, ಅತ್ಲಾಗ ಇನ್ನೊಂದು ಐತಿ ಹಿಂದೆ ಹಿತ್ತಲ ಬಾಗ್ಲ, ಅತ್ಲಾಗ ನಾನು ಅದೀನಿ ಆಟ. ಹಾಂ, ಬಾ ಒಳ ಬಾ ತಾಯಿ, ಕುಂದ್ರ ಬಾ ಈಚಕ್ ಬಾ. ಇಲ್ಲ ಆಡ್ರಿ, ಇಷ್ಟೊತ್ತು ಕುತ್ಕೊಂಡ ಬಂದೀನಿ, ಕಾಲು ಹಿಡ್ಕೊಂಡಂಗಾಗ್ಯಾವು. ನಿಂದಿರ್ತೀನಿ. ಚಂದಾಗೈತ್ರಿ ಪೂಜಾ. ಅದ ಅಂದ್ರಿ ಭಾಳ ಹೊತ್ತಾತು ಕಾಯಕ ಹಬ್ಬದ ದಿನ ಅಂತಂದು. ಮತ್ತು ನಾವು ಲಕ್ಷ್ಮಿ ಮನೆಗೆ ತುಂಬಿಸ್ಕೋಬೇಕಂತಾನೆ ಕಾಯಕತ್ತಿದ್ವಿ ನೋಡ್ರಿ, ಬಂದ್ಲಂತ ಇಂತ. ಲಕ್ಷ್ಮಿ ಯಕ್ಕ, ಎಷ್ಟು ಚಂದ ಮಾಡಿ ಅಯ್ಯೋ ಪೂಜಾ. ನಮ್ಮ ತೋಟದ ನನ್ನ ಚೆಂಡು ಭಾಳ ಚಂದಾಗಿತ್ತು ಪೂಜಾ, ನನಗಂತೂ ಭಾಳ ಖುಷಿ ಆತ. ಯವ್ವ, ಜಳಕ ಮಾಡೇ ಬಂದೆ ಅದಕ್ಕೆ ಕೋಣಿಗೆ. ಎಲ್ಲದಾರ ನಿಮ್ಮಪ್ಪ? ಎಲ್ಲದನ? ಕವಿತಾ, ಯಾಕ ವೀರಣ್ಣ, ಏ ಬಸ್ಸು, ಬರ್ರಿ ಅಯ್ಯಪ್ಪ, ಪೂಜೆ ಹೊತ್ತಾಗುತ್ತ. ಈ ಕೆಲೋದ್ ನಮ್ ಸುಂತವ. ಯವ್ವ ಬಂದೆ. ಈಕಿ ಇಸಿ ಮಾಡಿದ್ಲು, ತೊಳೆಯಕತ್ತೀನಿ. ಬಂದೆ ನೋಡ್, ಒಳ ಬಂದೆ, ಆಕಿನೂ ಕರ್ಕೊಂಡು ಬಂದೆ. ಬಸ್ಸನ್ ಕರ್ಕೊಂಡ್ ಬಾರ, ಹೊತ್ತಾಗತ್ತ ಪೂಜೆಗೆ.
ಸರಿತವ, ನಿಮ್ಮ ಯಜಮಾನ್ರಿಲ್ಲದರ್ವ ನಾಗಭೂಷಣರು, ಅವ್ರು ಬರ್ಲಿಲ್ಲಲ್ಲ ಒಳಗ, ಎಲ್ಲಿ ಹೋದ್ರು?
ಭಾಳ ಮಾಡಿ ಅತ್ತಿಯರಲ್ಲಿ ಹೊರಗೆ ಹೋಗಿ ಕೂತಾರ್ರಿ, ಅಲ್ಲೇನ್ರ ಕೂತಾರನ್ರಿ ಅವರು. ನಾ ನೋಡ್ತೀನಿ ತಡ್ರಿ.
ಇರ್ಲಿ ಬಿಡು, ನಾ ಎಲ್ಲ ಇದು ಮಾಡ್ತೇನೆ ಅಂತ, ನೀ ಎಲ್ಲ ನಿಂದ್ರು, ಮತ್ತೆ ಬರ್ತಿದ್ದಿ? ಹೊತ್ತಾಗುತ್ತಂತ ಇದು ಮಾಡಕತ್ತಾರ. ಎಲ್ಲರೂ ಸೇರಿ ಚಂದಾಗ ಮಂಗಳಾರತಿ ಮಾಡೋಣ, ಅಲ್ಲೇ ಇರು. ಅಮ್ಮರ, ಅಮ್ಮರ.
ಹಾಂ ಹಾಂ, ಬಂದೆ ಬಂದೆ, ಕೇಶಣಕತ್ತೀನಿ. ಏನ್ಲಾ ನಾಗಭೂಷಣ ಇದು? ಆ ಇವ್ರ ಮನ್ಯಾಗ ಒಂದು ಕಾಲು ಇಲ್ಲಿಟ್ರು ಒಂದು ಕಾಲು ಹೊರಗೆ ಇಡ್ಬೇಕು. ಈಟು ಸಣ್ಣ ಮನ್ಯಾಗ ಕರ್ಕೊಂಬಂದು ನನ್ನ ಇಟ್ಟು ಜೀವ ತಿಂತೀಯಲ್ಲ. ನಾ ಹೇಳಿದ್ನಿಲ್ಲ ಒಲ್ಲೆ ಅಂತಂದು ಇರ್ತಿದ್ ನಾನು, ನನ್ನನ್ನು ಮನುಷ್ಯನ್ ಕರ್ಕೊಂಬಂದಿರಿ. ಏನು ಜೀವ ತಿಂತೀರ ಏನು? ಒಂದು ಕುಂದ್ರಾಕಿಲ್ಲ, ನಿಂದ್ರಾಕಿಲ್ಲ. ನನಗೆ ನೋಡಿದ್ರ ಮಂಡೆ ನಾವು ಚಮ ಚಮ ಅಂತವು. ಏ ನಿನ್ನ ಅಣ್ಣ, ನೀ ಕಡಿ ಬಾ.
ಬಂದೆ.
ಬಸ್ಸು, ಬಸಣ್ಣ, ಬಾರ ಬಂಗಾರ ಬಾ. ಎದಕ್ಕಪ್ಪ ಅಷ್ಟೊತ್ತು ಕರೆದು ಬರ್ಲಿಲ್ಲಲ್ಲ? ಅಣ್ಣೆಲ್ಲದನ?
ಅವ್ವ.
ಬಾರಪ್ಪ ಬಾ, ಬಡ ಬಡ ಬಾ ಮಗನ. ಅಲ್ಲಪ್ಪ, ನಾ ಏಟತ್ತಾತು ನಮ್ಮ ಈರಣ್ಣೆಲ್ಲಿ, ನಮ್ಮ ಈರಣ್ಣೆಲ್ಲಿ ಅಂತಂದು ಹುಡುಕಾಕ ಬರವಲ್ಲ. ಅವನು ಮರ್ತ್ಬಿಟ್ಟಿಯನ್ನ? ಆ?
ಏ, ಇವತ್ತು ಅಮ್ಮ ಒಟ್ಟ ಅಕ್ಕಣಕ ವಲ್ಲಾಗಿದ್ದ ತಲೆ ಕಟ್ಕೊಂಡು ಹಿಂಗೆ. ಮೊನ್ನೆ ಅವಂಗ ಜ್ವರ ಬಂದಿದ್ವಲ್ಲ, ಅದಕ್ಕೆ ದೊಡ್ಡವ್ವ ಟಪ್ಗೆ ಹಾಕ್ಯಂಬಾರಪ್ಪ ಅಂದ್ಲು, ಅದಕ್ಕೆ ಟೊಪ್ಗೆ ಹಾಕಕತ್ತಿದ್ದೆ. ಮತ್ತು ಬಾ ಒಟ್ಟ ಕಟ್ಕೊಳಕ ತಯಾರಿದ್ದಿದ್ದಿಲ್ಲ ಅವ, ಹಂಗಾಗಿ ತಡ ಆತ್ ಬೇ. ಯವ್ವ, ನೀನು ಹೋಗ್ಬೇಡ, ವಾಪಸ್ ಇಲ್ಲೇ ಇರು ನೀನು.
ಯವ್ವ, ನಾನು ವಾಪಸ್ ಹೋಗಕ್ ಒಲ್ ಬೇ, ನಿನ್ ಜೊತೆಗೆ ಇರ್ತೀನಿ. ನಾನು ನಿನ್ ಜೊತೆಗೆ ಇರ್ತೀನಿ. ಎಷ್ಟ್ ದಿನ ಆತು ಗೊತ್ತನ?
ಸುಮ್ಮನೆ ಇರ್ತೀನ? ಮಂದಿ ಮಕ್ಕಳು ಇದ್ದಾಗ ಹಂಗೆ ಮಾತಾಡ್ತಾರನ? ಏನು ದಡ್ಡಿ ಮಾತಾಡ್ದಂಗೆ ಮಾತಾಡ್ತೀವ? ಇಷ್ಟು ದೊಡ್ಡಕ್ಕಿಗಿದೀ ಅಲ್ಲೇ ಅನ್ನಂಗೆ ನಿಮ್ಮ ಶ್ರೀಕಾಂತ್ ಮಾವನ ಬಲಿಲ್ಲಲ್ಲ ನೋಡೋಗು. ಯವ್ವ ಸರಿತಾ, ಎಲ್ಲದಾರವ ನಿಮ್ಮ ಅಣ್ಣಾರು? ನಿಮ್ಮ ಕಾಕನ್ ಕರಿಯ ಸುನೀತಾ? ಹಾ ಹಾ ಬರ್ತಾನ, ಕೈಕಾಲ್ ಮುಖ ತಕೊಳಕತ್ತಾನ, ಬರ್ತಾನ. ಮಾತಾಡಕತ್ತಿದ್ದು ಒಂದಿಟ್ಟು ಕುತ್ಕೊಂಡು ಬರ್ತಾನಾಳ. ಮೊದ್ಲ ಈ ಒಬ್ರು ನಿಂತು ಇನ್ನೊಬ್ರು ನಿಂದ್ರಕ್ ಜಾಗಿಲ್ಲ. ಏನು ಓಸ್ರು ಮೊಮ್ಮಕ್ಳ ಗುಡ್ಡಿ ಹಾಕೊಂಡು ಏನ್ ಮಾಡ್ತೀರಿ ಇಲ್ಲಿ? ಬಡ ಬಡ ಮಾಡ್ರಿ, ಪೂಜೆ ಮಾಡಿ ಮುಂದೆ ಪೂಜೆ ಮಾಡಿ ಹೋದ್ರಿ ಅಂದ್ರೆ ಹಿಂದ್ಲಾರ್ ಬಂದು ಅಕ್ಕಿ ಕಾಳಾಕ ಆರತಿ ಮಾಡಿ ಹೊಕ್ಕಾರ. ಏನು ಓಸ್ರು ಗೊಮ್ಮಗೊಳೆ ಅಂತಂದು ನಿಂದ್ರದ್ ಏನೈತಿ?
ನಮ್ಮ ಮನ್ಯಾಗ ಮಂಗಳಾರತಿನ ಎಲ್ಲಾರು ಒಟ್ಟಿಗೆ ನಿಂತ್ಕೊಂಡ ಮಾಡ್ತೀವಿ. ಪೂಜಾನ ಯಾರ ಒಬ್ರು ಮಾಡಿರ್ತಾರಲ್ಲ, ಮಂಗಳಾರತಿ ಹಂಗ ಮಾಡೋದು. ಯಾವಾಗ ನಾವು ಲಕ್ಷ್ಮಿ ಮಾಡಿದ್ರು ಹಂಗ ಮಾಡ್ತೀವಿ. ಅಷ್ಟು ನಿಂತ್ಕೊಂಡ ಮಂಗಳಾರತಿ ಮಾಡ್ತೀವಿ. ಆಮೇಲೆ ಬೇಕಾರ ಕಳಸ ತುಂಬಿರ್ತಾರಲ್ಲ, ಅವಾಗ ಅಕ್ಕಿ ಕಾಳಾಕಿ ಅಕ್ಕಿ ಗಂಡ ಹೆಂಡತಿ ಗಂಡ ಹೆಂಡತಿಯರ ಮಾಡ್ತಾರ, ಇಲ್ಲ ಒಬ್ರೊಬ್ರಾರ ಮಾಡ್ತಾರ. ನಿಮ್ ಮನ್ಯಾಗ ಹಂಗ ಎಲ್ಲಾರ್ಗು ಹಚ ಹುಚ್ಚ ಅನ್ನಂಗಿಲ್ಲ ನಮ್ಮ ಮನ್ಯಾಗ.
ನೀನಂತೂ ಅದಿಯಲ್ಲವ ಲಕ್ಷ್ಮವ್ವ, ಏನ್ ಮಾಡಿ ಏನ್ ಬಿಟ್ಟಿಯ ಗೊತ್ತಿಲ್ಲ. ನಿನ್ನ ಮಗಳ ಬಾಯಿ ಮಾತ್ರ ಒಳೆ ಇದು ಏನದ ಚಾಕು ಚೂಪ್ ಇದ್ದಂಗ ಐತ್ ನೋಡು. ಕುಡುಗೋಲು ಗಿಡಗೋಲು ಚೂಪ್ ಮಾಡಿರ್ತಾರಲ್ಲ ಸಣ್ಣ ಈ ಹಿಡ್ದು ಹಿಡ್ದು ಹಂಗ ನಾಲಿಗೆ ಐತ್ ನೋಡಕ್ಕಿದು. ಏನು ಚೂರಿ ಮಾತಾಡ್ದಂಗ ಮಾತಾಡ್ತಾಳವ, ಒಂದೊಂದು ಮಾತು ಎದಿಗೆ ಹಿರಿತಾವ್. ಅಯ್ಯಯ್ಯಯ್ಯ, ಚೂರಿಗೈತಿ ಚೂರಿ ಮಾತು. ನಾನು ನೋಡಿದ್ರೆ ನೋಡಿದ್ದೇನೆ, ಇಂಥ ಗಂಡ್ರಾಮಿ ಹೆಣ್ಣನ್ನು ಎಲ್ಲೂ ನೋಡಿದ್ದೆ ಬಿಡು.
ನೋಡ್ರಿ ಅಮ್ಮರ, ಇದು ನಿಮ್ಮನಿ ಅಲ್ಲ ನಮ್ಮನಿ. ನೀವಿಲ್ಲ ಅಲ್ಲಿ ಮಾತಾಡ್ದಂಗ ನೀವು ಮಾತಾಡ್ಬೇಡ್ರಿ. ನನ್ನ ನಾಲ್ಗೆಲ್ರಿ ಚೂರಿ, ನಿಮ್ದು ಚೂರಿ. ಎಷ್ಟು ಚೂಪ್ ಐತಂದ್ರ ಮಾತ್ನಾಗನ ಒಬ್ರು ಕುತ್ತಿಗೆ ಕುಯ್ತೀರಿ ನೀವು, ಅಷ್ಟು ಚೂಪ್ ಐತದ ನಿಮ್ ನಾಲ್ಗಿ.
ಕತ್ತಿ ಸುಮ್ಮನೆ ನಿಂದಿರ್ತೀರಾ ಏನು ಬೇಕಾ? ಹೋಲ್ ಬಿಡ್ರಿ, ಮಳ್ಳ ಬಾಸರ ಮಾಡ್ಕೋಬೇಡ್ರಿ. ಹಂಗ ಅದು ಒಂಚೂರು ಹಂಗೈತ್ರಿ ಹುಡುಗಿ. ನಾನು ಏನಕ್ಕೆ ಈಗ ನಾಲ್ಗೆ ಹಿಂಗೆ ಮಾತಾಡ ಹಂಗೆ ಮಾತಾಡ ನಾನಂತೂ ಕಳ್ಸಿಲ್ರಿ ಕರೇನ. ಅದು ಯಾವಾಗ ಕಲ್ತಾಳ, ಯಾರನ್ನ ನೋಡಿ ಕಲ್ತಾಳ ನನಗೂ ಗೊತ್ತಿಲ್ಲ. ಹಾಗಾರಿ ಈಗಿನ ಈಗಿನ ಕಾಲದ ಮಕ್ಕಳಲ್ರಿ, ನೋಡ್ತಾವು ಮಾತಾಡ್ತಾವು. ನಮ್ಮಂಗಲ್ಲ ನೋಡ್ರಿ, ಎಲ್ಲಾನು ಅನುಸರ್ಸ್ಕೊಂಡು ಹೋಗಾಕ. ಬರ್ರಿ ಬರ್ರಿ. ಏ ನಿಮ್ಮ ಅವನ್ ಕರ್ಬೋಗ್ಲಾ? ಲಾ ಹೋಗು, ಶ್ರೀಕಾಂತ್ ಮಾವನ್ ಕರ್ಬೋಗು.
ಕರ್ದು ಬಂದೆ.
ಮುತ್ತ ಅಕ್ಕ ಅಲ್ಲೋಗಿ ನಿಂತಲ್ಬೇ, ಬಾ ಬಾರ ಸುನೀತಾ. ಸರಿತಾ ಸರಿತಾ ಬರ್ರಿ ಅಮ್ಮ. ಇಲ್ಲ, ನೀವು ಮಾಡ್ರಿ, ಪರವಾಗಿಲ್ಲ. ಆಕೆ ಕೂಸಿ ತಗೊಂಡಾಳ್ ತೋರಿ. ನೀವು ಮಾಡ್ರಿ. ನಿಜವಾಗ್ಲೂ ನಿಮ್ಮ ಮನೆಗೆ ಬಂದು ಹಬ್ಬ ಮಾಡಕತ್ತೀರ, ನನಗಂಕ್ರೆ ಭಾಳ ಖುಷಿ ಆಗೈತಿ ಕರೆನ.
ಲೇ ಗಿಡ್ಡಿ.
ಅವ್ವ, ಏ ನೋಡ ಶ್ರೀಕಾಂತ, ನೀನು ಜಡಿಗಿಡಿ ಜಗ್ಗಿದೆ ಅಂದ್ರೆ ಬಗ್ಗಿರಂಗಿಲ್ಲ. ಪೂಜಾ ಮಾಡೋ ತಟ್ಟಿ ತಗೊಂಡು ತಲೆ ಕೊಡ್ತೀನಿ ನಾನು. ಸುಮ್ಮನೆ ನಿಂತ್ಕೋತೀಯ ಬಿಡು ನನ್ ಜಡಿ, ನಾನು ಅವಾಗ ಹೇಳ್ತೀನಿ ನೋಡ.
ನನ್ನ ಸೊಸಿ ಜಡಿನ ನಾ ಜಗ್ಗಿದ್ರ ಯಾರು ಕೇಳರು? ನನ್ನ ಹೆಂಡ್ತಿ ನೀನು. ನಿಮ್ಮ ಅಪ್ಪನು ಏನು ಮಾಡಕ್ಕಾಗಲ್ಲ, ನಿಮ್ಮ ಅವನು ಏನು ಮಾಡಕ್ಕಾಗಲ್ಲ.
ಶ್ರೀಕಾಂತ.
ಮಾವಂತ ಕರಿ ಬಿಡ್ತೀನಿ.
ಅವ್ವ, ನುಯ್ಯಕತ್ತೈತಿ ಅವ್ವ.
ಎಲ್ಲ ಬರ್ರಿ, ಹಿಡ್ಕೋರಿ, ಏನಾಗಲ್ಲ, ಅಷ್ಟ್ರು ಸೇರಿ ಮಾಡೋನು.
ಅಯ್ಯೋ ಅತ್ತಿಯರ, ಪರವಾಗಿಲ್ಲ ತಗೋರಿ. ಅವರಿಬ್ರು ಹತ್ರ ಬರಕ್ ಆಗಂಗಿಲ್ಲ. ಆಕಿ ಕೂಸಿತ್ಕೊಂಡಳ, ಸರಿತಾನು ಬಸ್ರದಾಳ, ಆಕಿ ಹಿಂದೆ ನಿಂತಾಳ. ಪರವಾಗಿಲ್ಲ ತಗೋರಿ. ಮಾವರ್ ಇಲ್ಲದಾರ, ಎಲ್ಲಾರು ಇಲ್ಲೇ ಅದೀವಲ್ರಿ, ಮಾಡ್ರಿ. ಏನಾತ ಆರತಿ ಮಾಡಕ್ಕೆಲ್ಲ ಏನು?
ದೇವಿ ಬಂದಳೆ, ಶ್ರೀ ದೇವಿ ಬಂದಳೆ, ಗುಡಿರ ಗುಟಿ ಹಾಕಿದ ದೇವಿ ಬಂದಳೆ, ದೇವಿ ಬಂದಳೆ, ಶ್ರೀ ದೇವಿ ಬಂದಳೆ, ಬುಗುಡಿರ ಗುಟಿ ಹಾಕಿದ ದೇವಿ ಬಂದಳೆ.